ಇದರಲ್ಲೆಲ್ಲ ಸಣ್ಣ ಸಣ್ಣ ಮೀನುಗಳವ. ಫ್ಲೋಟಿಂಗ್ ಆಗ್ತಾ ಇರೋದ್ರಿಂದ ಕಾಣ್ತಾ ಇಲ್ಲ ನೀರು. ನೀರಿನಲ್ಲಿ ಅಲೆಗಳು ಯಾವ ರೀತಿ ಬರ್ತವೆ ನೋಡಿ ಇಲ್ಲಿ, ಹಂಗೆ ಸಮುದ್ರದ ನೀರ್ ಗತೆ ಬರ್ತಾ ಇದಾವೆ. Hello guys, welcome to the new vlog. ಇವತ್ತು ನಾವು ಬಂದಿದ್ದೇವೆ ಧಾರವಾಡದಲ್ಲಿ ಇರ್ತಕ್ಕಂಥ ಒಂದು ಇದು ಲೈನ್ ಬಜಾರ್ ಹನುಮಪ್ಪನ ಗುಡಿ ಇದೆ. ಈ ಗುಡಿ ದಾಟ್ಬಿಟ್ಟ ಮುಂದ್ಗಡೆ ಏನೈತೆ ಅಂತಂದ್ರೆ ನುಚ್ಚುಮ್ಲಿ ಬಾವಿ ಐತಿ. ಆ ನುಚ್ಚುಮ್ಲಿ ಬಾವಿಯನ್ನು ನೋಡ್ಬೇಕಂತ ಹೇಳಿ ನಾವು ಬಂದಿದ್ದೇವೆ. ಹೋಗ್ಬೇಕಂದ್ರೆ ಇನ್ನೂ ಭಾಳ ದೂರ ಐತಿ, ದೂರ ಹೋಗ್ಬೇಕಾಗೈತಿ. ಇಲ್ಲಿ ನಿಮಗೆ ಯಾವ ರೀತಿಯಾಗಿ ಹೋಗ್ಬೇಕಂತ ಒಂದು ರೋಡ್ ತೋರಿಸ್ತೀನಿ ನಾನು ನಿಮ್ಗೆ. ಆ ಒಂದು ಬಾವಿ ಐತಲ್ಲ ಧಾರವಾಡದೊಳಗೆ ಇರ್ತಕ್ಕಂಥ ದೊಡ್ಡ ದೊಡ್ಡ ಗಣಪತಿಗಳನ್ನೆಲ್ಲ ಅಲ್ಲೇ ಹೋದ ವಿಸರ್ಜನೆ ಮಾಡ್ತಾರೆ. ಆ ಒಂದು ವಿಸರ್ಜನೆ ಮಾಡುವಂಥ ಪ್ಲೇಸಿಗೆ ನಿಮ್ಗೆ ಕರ್ಕೊಂಡು ಹೊಂಟೇನಿ. ಈಗ ಅದು ವಿಸರ್ಜನೆ ಮಾಡೋ ಟೈಮ್ನೊಳಗೆ ಅಷ್ಟೊಂದು ಚೆನ್ನಾಗಿ ಕಾಣಂಗಿಲ್ಲ ಅಂತ ನನಗೆ ಗೊತ್ತೈತಿ. ಹಂಗಾಗಿ ನಿಮ್ಗೆ ಇವಾಗ ತೋರಿಸ್ಬೇಕಂತ ಅನ್ಕೊಂಡಿನಿ. ತುಂಬ ಖತರ್ನಾಕಾಗಿ ಕಾಣ್ತೈತಿ ನೋಡಿದ್ರೆ ಅಂತಂತಂದ್ರೆ ನೀವು ಅಲ್ಲಿ ನೋಟ ಅದನ್ನ ಬಂದು ನೋಡುವಾಗ ಇರಕ್ಕೆ ಆಗಂಗಿಲ್ಲ, ಹಂಗೆ ಐತದ. ಹೋಗೋಣ ಅಂತ ಇವಾಗ. ಈ ಕಡೆ ರೈಟ್ ಸೈಡಿಗೆ ಬರುವಂಥ ಒಂದು ಫಸ್ಟ್ ಕ್ರಾಸ್ ಏನಿದೆ, ನುಚ್ಚಂಬ್ಲಿ ಬಾವಿಗೆ ಹೋಗುವಂಥ ಒಂದು ಕ್ರಾಸ್ ಇದೆ. ಆ ಕ್ರಾಸ್ಗೆ ಹೋಗೋಣ ಅಂತ ಅಲ್ಲಿ ಹೋಗ್ಬಿಟ್ಟು ಆ ಬಾವಿ ನೋಡ್ಬೇಕು. ಬಾವಿ ಥರನೇ ಇಲ್ಲ, ಒಂದು ಸ್ವಲ್ಪ ಹೊಂಡ ಥರ ಕಂಡಂಗೆ ಕಾಣುತ್ತೆ. ಪುಷ್ಕರಣಿ ಇರ್ತಲ್ಲ, ಆ ರೀತಿ ಪುಷ್ಕರಣಿ ಥರ ಕಾಣುತ್ತೆ. ಅದನ್ನ ಸಮೀಪದಿಂದ ಹೋಗಿ ನೋಡೋಣ, ಆವಾಗ ಗೊತ್ತಾಗುತ್ತೆ ನಿಮಗೆ ಬಾವಿನ ಹೊಂಡನ ಪುಷ್ಕರಣಿನ ಅಂತ ಹೇಳ್ಬಿಟ್ಟು. ಹೋಗೋಣ ಬನ್ನಿ. ತುಂಬ ದೂರ ಏನಿಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ದೂರ ಇದೆ, ಇನ್ನೊಂದು 200 ಮೀಟರ್ಸ್ ಇರಬೇಕು. ಈ ರೀತಿ ನುಚ್ಚಂಬ್ಲಿ ಅಂತ ಬಾವಿ ಅಂತ ಬರ್ತಿದೆ. ಅದರಿಂದ ರೈಟ್ ಸೈಡಿಗೆ ಹೋದರೆ ಇಲ್ಲಿ ಡೌನ್ ಇದೆ, ಡೌನ್ ಇಳಿಬೇಕು. ನೋಡ್ತಾ ಇರ್ಬೋದು ನೀವು, ಕುದುರೆ ಹೋಗ್ತಾ ಇದೆ ಅಲ್ಲಿ. ಕುದುರೆ ಕುದುರೆ ಸ್ವಚ್ಛ ನುಚ್ಚಂಬ್ಲಿ ಬಾವಿ ಅಭಿಯಾನ ಅಂತ ಹೇಳ್ಬಿಟ್ಟು ಬರ್ತಿದ್ದಾರೆ. ಕಸ ಹೂವು ಕಾಯಿ ಚೆಲ್ಲಿದವರಿಗೆ 500 ರೂಪಾಯಿ ದಂಡ ಅಂತ, ಏನು ಚೆಲ್ಲಬಾರ್ದು ಇಲ್ಲಿ. ಇಲ್ಲಿ ನೋಡ್ತಾ ಇದ್ದಾರಲ್ಲ ಬಾವಿ, ಇದೇ ಬಾವಿ ನೋಡಿ, ನುಚ್ಚಂಬ್ಲಿ ಬಾವಿ ಅಂತ ಹೇಳ್ಬಿಟ್ಟು ಕರೀತಾರೆ ಈ ಬಾವಿಗೆ. ಧಾರವಾಡದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಗಣಪತಿಗಳು, ಧಾರವಾಡದಲ್ಲಿ ಇರ್ತಕ್ಕಂಥ ಎಲ್ಲ ದೊಡ್ಡ ದೊಡ್ಡ ಗಣಪತಿಗಳನ್ನ ಇಲ್ಲೇ ತೊಗೊಂಬಂದ್ಬಿಟ್ಟು ವಿಸರ್ಜನೆ ಮಾಡೋದನ್ನ ನಾವು ಕಾಣ್ಬೋದು. ಆ ವಿಸರ್ಜನೆ ಮಾಡುವಂಥ ವಿಡಿಯೋ ನನಗೆ ಏನಾದರೂ ಕ್ಲಿಪ್ಗಳು ಸಿಕ್ಕರೆ ಹಾಕಿರ್ತೇನೆ ನೋಡಿ, ಅಲ್ಲಿ ಕ್ಲಿಪ್ಗಳು ಹಾಕಿರ್ತೇನೆ ಯಾವ ರೀತಿಯಾಗಿ ವಿಸರ್ಜನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಎಷ್ಟು ಎಷ್ಟು ದೊಡ್ಡದಿದೆ ನೋಡಿ ಅಂತ. ಇದನ್ನ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ದೊಡ್ಡದಿದೆ ಅಂತ ಹೇಳ್ಬಿಟ್ಟು. ತುಂಬ ದೊಡ್ಡದಿದೆ ಕಣ್ರಿ. ಇದರಲ್ಲಿ ಸುಮಾರು ದೊಡ್ಡದಾಗಿರ್ತಕ್ಕಂತಹ ಗಣಪತಿಗಳೆಲ್ಲ ಮುಣುಗ್ತವೆ. ತುಂಬ ದೊಡ್ಡದಿದೆ. ಈ ಧಾರವಾಡದಲ್ಲಿ ಇರ್ತಕ್ಕಂತಹ ಅತಿ ದೊಡ್ಡ ಗಣಪತಿ ಯಾವ್ದಂತಂದ್ರೆ ಹೆಬ್ಬಳಗಸಿ ಗಣಪತಿ. ಆ ಹೆಬ್ಬಳಗಸಿ ಗಣಪತಿನೂ ಸಹ ಪ್ರತಿ ವರ್ಷನೂ ಇಲ್ಲೇ ತಂದ್ಬಿಟ್ಟು ವಿಸರ್ಜನೆ ಮಾಡೋದನ್ನ ನಾವು ಕಾಣ್ಬೋದು. ನೋಡ್ತಾ ಇರ್ಬೋದು ನೀವು. ಈಗ ಬಂದಿದ್ದೀನಿ ನಾನು ಇಲ್ಲಿ ನುಚ್ಚಂಬ್ಲಿ ಬಾವಿಯಲ್ಲಿ. ನೋಡ್ಬೋದು ಯಾವ ರೀತಿಯಾಗಿ ಜಿಗಿತಾ ಇದಾರಲ್ಲ.
ನೋಡ್ಬೋದು ನೀವು, ಎಷ್ಟು ದೊಡ್ಡದಿದೆ ನೋಡಿ ಇವಾಗ. ಇದರಲ್ಲೆಲ್ಲ ಸಣ್ಣ ಸಣ್ಣ ಮೀನುಗಳವ. ಫ್ಲೋಟಿಂಗ್ ಆಗ್ತಾ ಇರೋದ್ರಿಂದ ಕಾಣ್ತಾ ಇಲ್ಲ ನೀರು. ನೀರಿನಲ್ಲಿ ಅಲೆಗಳು ಯಾವ ರೀತಿ ಬರ್ತವೆ ನೋಡಿ ಇಲ್ಲಿ, ಹಂಗೆ ಸಮುದ್ರದ ನೀರ್ ಗತೆ ಬರ್ತವೆ. ಯಾವ ರೀತಿ ಸ್ವಿಮ್ಮಿಂಗ್ ಮಾಡ್ತಿದಾರೆ ನೋಡಿ ಎಲ್ಲ. ಇಲ್ಲಿ ಕುಂತಿದ್ದೆ ನಾನು, ಪೂರ್ತಿ ಜರಿತಾ ಇದೆ ಇದು ಎಲ್ಲ. ಇಲ್ಲಿ ಪೂರ್ತಿ ಜರಿತಾ ಇದೆ ಅಂದ್ರೆ ಕುಂತಿದ್ದೇನೆ ನಾನು. ಇಲ್ಲಿ ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಫುಲ್ ಕೋಲ್ಡ್ ಆಗಿವೆ ನೀರು. ಬಿಸಿಲು ಬೇರೆ ತುಂಬಾ ಜೋರಾಗಿದೆ. ಇದೇ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಬ್ಲಾಗ್ಗಳನ್ನ ನೋಡೋದಕ್ಕಾಗಿ ಇದುವರೆಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಲೈಕ್ ಮಾಡದೆ ಹೋದರೆ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ ಹೋಗಿ. Thank you, bye bye, ಮತ್ತೆ ಸಿಗೋಣ.